ಖಾಸಗಿ ಆಸ್ಪತ್ರೆಗಳು ಮಿತಿ ಮೀರಿ ಶುಲ್ಕ ವಸೂಲಿ ಮಾಡ್ತಾ ಇದ್ದು ಶಿಕ್ಷಣವನ್ನ ಹೊರೆ ಮಾಡ್ತಿದ್ದಾರೆ. ಇದರ ಜೊತೆಗೆ ಈಗ ಪ್ರತಿ ವರ್ಷ ಶೇಕಡ 15ರಷ್ಟು ಶುಲ್ಕ ಹೆಚ್ಚಳ ಮಾಡುವ ಪ್ರಸ್ತಾವನೆಯನ್ನ ಸರ್ಕಾರಕ್ಕೆ ಸಲ್ಲಿಸಿವೆ. ವಿದ್ಯಾರ್ಥಿಗಳ ಹಿತ ಕಾಯಬೇಕಾದ ಶಿಕ್ಷಣ ಸಂಸ್ಥೆಗಳು ನಿಯಮಬಾಹಿರ ದುಬಾರಿ ಶುಲ್ಕವನ್ನ ವಸೂಲಿ ಮಾಡ್ತಾ ಇದ್ದಾವೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಸರ್ಕಾರದ ನಿಯಂತ್ರಣ ಇದೆಯೇ ಎಂಬ ಪ್ರಶ್ನೆ ಉದ್ಭವವಾಗಿದೆ ಅಂತ ಆಮ್ ಆದ್ಮಿ ಪಕ್ಷ ಕೇಳಿದೆ. ಪಕ್ಷದ ಮುಖಂಡರಾದ ನಜೀರ್ ಅಹಮದ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ಪ್ರತಿ ವರ್ಷ ಶುಲ್ಕ ಹೆಚ್ಚಿಸುವ ಪ್ರಸ್ತಾವನೆಯನ್ನ ಸರ್ಕಾರ ಒಪ್ಪಬಾರದು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಾನೂನು ತಜ್ಞರೊಂದಿಗೆ ಚರ್ಚಿಸಿ ಅಗತ್ಯ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು.
ಪಕ್ಷವು ಇವತ್ತೇನು ಪತ್ರಿಕಾಗೋಷ್ಠಿ ನಡೆಸಿ ಎಲ್ಲ ಮಟ್ಟದಲ್ಲೂ ಇದ್ರ ಬಗ್ಗೆ ಧ್ವನಿ ಎತ್ತುವಂಥ ಒಂದು ಕೆಲಸ ಮಾಡ್ಬೇಕಂತ ನಮಗೆ ಆದೇಶ ನೀಡಿರೋ ಪ್ರಕಾರ ಈ ದಿನ ನಾವು shivamogga ಜಿಲ್ಲಾ ಪತ್ರಕರ್ತರ ಸಂಘದ ಇಲ್ಲಿ ಒಂದು ಪತ್ರಿಕಾಗೋಷ್ಠಿ ನಡೆಸ್ತಾ ಇದ್ದೀವಿ. ಏನಪ್ಪ ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ಏನು? ಖಾಸಗಿ ಶಿಕ್ಷಣ ಸಂಸ್ಥೆಗಳು ನಡೆಸ್ತಾ ಇದ್ದಾರೆ. ಎಲ್ಲ ಪೇರೆಂಟ್ಸ್ಗಳು ಏನಾಗಿದೆ ಅಂತ ಹೇಳಿದ್ರೆ, ಇವತ್ತು ಖಾಸಗಿ ಶಿಕ್ಷಣದಲ್ಲಿ ಒಂಥರ ಏನೋ ಒಂದು ವ್ಯಾಮೋಹ ಆಗಿದೆ ಅವರಿಗೆ. ನನ್ನ ಮಗ ಖಾಸಗಿ ಶಿಕ್ಷಣದಲ್ಲಿ ಓದಬೇಕು, ಒಳ್ಳೆಯ ನಾಲೆಡ್ಜನ್ನು ಬೆಳೆಸ್ಕೋಬೇಕು, ನನ್ನ ಮಗ ಇಂಜಿನಿಯರ್ ಆಗಬೇಕು, ನನ್ನ ಮಗ ನೀಟಲ್ಲಿ ಎಕ್ಸಾಮ್ ಬರಿಬೇಕು. ಈಗ ನೀವೇ ನೋಡಿದ್ದೀರಾ, ಮೊನ್ನೆ ನೀಟ್ ಎಕ್ಸಾಮಲ್ಲಿ ಟೋಟಲ್ 23.5 ಲಕ್ಷ ರೂಪಾಯಿ, ಸಾರಿ 23.5 ಲಕ್ಷ ವಿದ್ಯಾರ್ಥಿಗಳು ನೀಟ್ ಎಕ್ಸಾಮನ್ನು ಬರ್ತಿದ್ದಾರೆ. ಅದೇ ಥರ CET ಎಕ್ಸಾಮಲ್ಲೂ ಸಹ 3.5 ಲಕ್ಷ ನಮ್ಮ ಕರ್ನಾಟಕ ರಾಜ್ಯದ ವಿದ್ಯಾರ್ಥಿಗಳು CET exam ಬರೀತಿದ್ದಾರೆ. ಇನ್ನೂ ಅನೇಕ ಎಕ್ಸಾಮ್ಸ್ಗಳಿಗೆ ಎಲ್ಲ ವಿದ್ಯಾರ್ಥಿಗಳು ಅದ್ರ ಬಗ್ಗೆ ವ್ಯಾಮೋಹ ಬೆಳೆಸ್ಕೊಂಡಿದ್ದಾರೆ. ಯಾಕಪ್ಪ ಅದನ್ನು ಬೆಳೆಸ್ಕೊಂಡಿದ್ದಕ್ಕೋಸ್ಕರ ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏನು ಮಾಡ್ತಾರೆ ಅಂದರೆ, ಎಕ್ಸಾಮ್ ಫೀಸ್ ಆಗಿರ್ಬೋದು ಅಥವಾ ಏನೀಗ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗ್ತಾ ಇದೆ, ಜೂನ್ 1ರಿಂದ ಶಾಲೆಗಳು ಸ್ಟಾರ್ಟ್ ಆಗ್ತಿದ್ದಾವೆ. ಯಾವುದೇ ನೀವು ಸ್ಕೂಲಲ್ಲಿ ಹೋಗಿ ಕೇಳಿ ಫೀಸ್ಗಳು ಲಕ್ಷಗಟ್ಟಲೆ ಹೇಳ್ತಾ ಇದ್ದಾರೆ. ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಸೇರಿಸ್ಬೇಕು ಅಂತ ಹೇಳಿದ್ರೆ 1 ಲಕ್ಷ, 1.25 ಲಕ್ಷ, 1,20,000. ನಮ್ಮ shivamogga ನಗರದಲ್ಲೂ ಒಳ್ಳೊಳ್ಳೆ ಸ್ಕೂಲ್ಗಳಿದೆ. ಅದರದ್ದು ಈ ಏನು ಅಡ್ಮಿಷನ್ ಶುಲ್ಕ ಎಲ್ಲ ಕಡೆನೂ ತಲೆ ಎತ್ತದೆ, ಪ್ರೈವೇಟ್ ಸ್ಕೂಲ್ಗಳು ಎತ್ತದೆ. ಯಾವ ವಾರ್ಡಲ್ಲಿ ಹೋಗ್ರಿ, ಯಾವ ಗಲ್ಲಿಗಳಲ್ಲಿ ಹೋಗ್ರಿ, ಹೊಸ ಹೊಸ ಶಿಕ್ಷಣ ಸಂಸ್ಥೆಗಳು ಹೊಸ ಹೊಸ ಬೋರ್ಡ್ ಹಾಕೊಂಡ್ಬಿಟ್ಟು 1ರಿಂದ 8ನೇ ತಾರೀಕು, 1ರಿಂದ 7ನೇ ಕ್ಲಾಸ್ ಅಂತೇಳಿ ಮಾಡ್ತಾರೆ. ಫೀಸು ಈಗ ಮಿನಿಮಮ್ LKG ಸೇರಿಸ್ಬೇಕು ಅಂತ ಹೇಳಿದ್ರೆ 20ರಿಂದ 30 ಲಕ್ಷ, 30,000 ರೂಪಾಯಿ ಫೀಸ್ ತೊಗೊಳ್ತಾ ಇದ್ದಾರೆ. ಈ ಒಂದು ಏನು ಈ ದಂಧೆ ಮಾಡ್ತಾರೆ, ಇದಕ್ಕೆ ಕಡಿವಾಣ ಹಾಕೋಕ್ಕೆ ಯಾಕೆ ಸರ್ಕಾರ ಮುಂದಾಗಿಲ್ಲ ಅನ್ನೋದೇ ಒಂದು ದೊಡ್ಡ ಯಕ್ಷ ಪ್ರಶ್ನೆ ಆಗಿದೆ. ಆದರೆ ಸರ್ಕಾರ ಒಂದು ಏನು ಈಗಿನ ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಹಿಂದಿನ BJP ಸರ್ಕಾರ ಇರ್ಬೋದು, ಒಂದು ಪ್ರಾಧಿಕಾರ, ಶುಲ್ಕ ಪ್ರಾಧಿಕಾರ ಅಂತೇಳಿ ಒಂದು ರಚನೆ ಮಾಡಿದ್ರು. ಏನು ಖಾಸಗಿ ಸಂಸ್ಥೆ, ಶಿಕ್ಷಣ ಸಂಸ್ಥೆಗಳ ಮೇಲೆ ಅದನ್ನು ಹಿಡಿತ ಇಟ್ಕೋಬೇಕು ಅಂತೇಳಿ. ಆದರೆ ನಮ್ಮ ರಾಜ್ಯ ಹೈಕೋರ್ಟು ಅದನ್ನು ನಿಮಗೆ ಸಂಬಂಧ ಪಡಲ್ಲ ಅಂತ ಹೇಳಿ ಅದನ್ನು ಬಿಟ್ಟಾಗ ಅವರು ಅದನ್ನು ನೆಗ್ಲೆಕ್ಟ್ ಮಾಡಿದ್ರು. ಆದರೆ ಅದಕ್ಕೆ ಪ್ರತಿವಾದ ಒಂದು ಮಾಡಲಿಲ್ಲ, ಮತ್ತು ಅದಕ್ಕೆ ಆದಂತಹ ಒಂದು ಒಳ್ಳೆ ವಾದ ಮಾಡ್ಕೊಂಡ್ಬಿಟ್ಟು ಅವರು ಅದನ್ನು ಒಂದು ಹಿಡಿತಕ್ಕೆ ತೋಡಲಿಲ್ಲ. ಹಾಗಾಗಿ ಇವತ್ತು ಏನಾಗ್ತಿದೆ ಅಂತ ಹೇಳಿದ್ರೆ, ಖಾಸಗಿ ಶಿಕ್ಷಣ ಸಂಸ್ಥೆಯಲ್ಲಿ ಶುಲ್ಕ ಭಾರಿ ಆಗಿದೆ. ಮತ್ತು ಈ ಬಾರಿ ಶುಲ್ಕನ ಜಾಸ್ತಿ ಮಾಡಬೇಕು ಅಂತೇಳಿ 15%, 15% ಶುಲ್ಕವನ್ನು ಹೆಚ್ಚಳ ಮಾಡಬೇಕು ಅಂತೇಳಿ ಒಂದು ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಹ ಕೊಟ್ಟಿದ್ದಾರೆ.
ಪ್ರತಿ ವರ್ಷ ನಮಗೆ ಶುಲ್ಕ ಜಾಸ್ತಿ ಮಾಡಿ ಮೇಂಟೈನ್ ಮಾಡೋಕೆ ಆಗ್ತಾ ಇಲ್ಲ ಅಂತೇಳಿ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಅದನ್ನು ಕೊಡ್ತಾನೆ ಇದ್ದಾರೆ. ಆದರೆ ಸರ್ಕಾರ ಯಾವುದೇ ತರಹದ ಒಂದು ಅದ್ರ ಬಗ್ಗೆ ಒಂದು ಗಮನ ಹರಿಸ್ತಾ ಇಲ್ಲ. ಈಗ ಲೋಕಸಭೆ ಚುನಾವಣೆಗಳು ಮುಗ್ದಿದೆ ಕರ್ನಾಟಕದಲ್ಲಿ.